ಹಾಂ, ಹಲೋ, ಮಾರ್ನಿಂಗ್. ಏನಿಲ್ಲ, ಸೊ ಇವತ್ತು ಮಾರ್ನಿಂಗ್ ಮೀನು ಹಿಡಾಕ್ತಾರೆ. ಎಲ್ಲ ಅಂತಂದರೆ ನಮ್ಮ ಉಣಕಲ್ ಕೆರೆ ಒಳಗೆ. ಸೊ ನಮಗೂ ಹಿಡಿಬೇಕಂತ ಆಸೆ. ಬಟ್ ನೋಡಿ, ತೋರಿಸ್ತೀನಿ ಹೆಂಗೆ ಹಿಡಿಯತ್ತಾರ ಅಂತೇಳಿ. ಬಲೆ ಹಾಕಾರ, ಬಲೆ ಜಗ ಹಾತಾರೆ. ಮೀನ ಸಿಗತ್ತಿಲ್ಲ. ಬಲೆ ಹಾಕ್ಯಾರ ಅವ್ರು ಆಲ್ರೆಡಿ. ನೋಡ್ರಿ, ಬಲೆ ಹಾಕ್ಯಾರ. ಸೊ ಜಗ ಹೋಗ್ತಾರೆ, ಯಾವ ಮೀನು ಸಿಗ್ತಾವನ ಸಿಗ್ತಾವನ ಅಂತೇಳಿ. ಆ್ಯಕ್ಚುಲಿ ಇವ್ರು ನಿನ್ನೆ ಹಾಕ್ಯಾರ ಅನಿಸ್ತೈತಿ. ಏನು ಈವ್ನಿಂಗ್ ಹಾಕಿರ್ತಾರೋ ಏನೋ ಗೊತ್ತಿಲ್ಲ. ಎಳ್ಯಾತಾರ ಆಲ್ರೆಡಿ. ನಾವು ಗಲ್ಲ ಹಾಕಿ ಮೀನ ಹಿಡಿಬೇಕು ಅಂತ ಆಸೆ, ಬಟ್ ಯಾವಾಗ ಆಕೈತೆ ಗೊತ್ತಿಲ್ಲ. ಹಾಂ, ಯಾವಾಗ ಹಾಕಿರಿ ಗಲ್ಲ? ನಿನ್ನೆ ಹಾಕಿರಿ? ಸಿಕ್ಕಾವಿಲ್ಲ ಮೀನ? ನಿನ್ನೆ ಹಾಕಿರಿ? ವಾ ವಾ ವಾ, ಹೊಡೆದ್ರ? ಅದ್ನ್ಯಾಕ ಮುರಿತೀರಿ? ಅಲ್ಲಿ ಮುರಿಯಾತ್ರು.
ಆದ್ರೂ ಮೀನ್ ದೊಡ್ಡ ಭಾಳ. ಎರಡು ಹಚ್ಚಿರಂದ್ರೆ 1 ಕಿಲೋ ಆಗೇ ಬಿಡ್ತೈತೆ.
ಒಂದೊಂದು ಕಿಲೋ ಮೇಲೆ ಇರ್ತಾರೆ, ಒಂದೊಂದನ ಕಿಲೋ ಮೇಲೆ ಇರ್ತಾರೆ.
ಏ, ಎಷ್ಟು ಗಂಟೆಗೆ ಕೊಡ್ತೀರು? ಅಲ್ಲೇ.
ಅದ ಎಷ್ಟು ಮೀಟ್ರ್ ದೊಡ್ಡದೈತದ ನಿಮ್ದು ಐತಲ್ಲ ಬಲಿ? ಎಷ್ಟು ಉದ್ದ ಐತದ ಅಪ್ಪವು? ಎಷ್ಟು ಉದ್ದ ಐತದ ಬಲಿ? ಬಲಿ ಎಷ್ಟು ಉದ್ದ ಐತಿ? ಫುಲ್ ರೌಂಡ್ ಹಾಕಿರ್ತೀರನ? ಶಬಾಷ್. ಯಾವ ನಿಮ್ದು? ದಾವಣಗೆರೆ. ಹೌದು ಹೌದು ಹೌದು. ಲಾಸ್ಟ್ ಟೈಮ್ ಏನೋ ಬಂದಿದ್ರು ಒಂದ್ಸರಿ. ಎಷ್ಟು ಹಿಡ್ದಿರಿ ಈಗ ಮೀನಾಗೆ? ಹಂಗಲ್ಲ, ಈಗ ಈಗ ಎಷ್ಟು ಸಿಕ್ಕಾವ ನಿಮ್ಗೆ? ಹೌದಾ?
ಇನ್ನೊಂದು ಬಂದ್ರೆ ಚಲೋ ಆಕೈತಿ, ಯಾಕಂದ್ರೆ ವಿಡಿಯೋ ಮಕ್ಳು ನೋಡಕ್ಕೆ ಚಲೋ ಆಕೈತಿ. ಓ ಹೋ ಹೋ ಹೋ, ಬಂತಲ್ಲ, ಬಂತು ಬಂತು, ಇನ್ನೊಂದು ಬಂತು. ಯಾವ ಮೀನು ಅಂತಾರೆ ಇದಕ್ಕೆ? ಯಾವ್ದ? ಮಿರ್ಗಲ್. ಹಾಂ ಹಾಂ, ಅದು ತಲೆ ಓಡಿಸ್ ಆಯ್ತಲ್ಲ. ಸ್ವಲ್ಪ ಬುಟ್ಟ್ಯಾಗ ಭಾಳ ಅದಾನೆ, ನೋಡ್ಬೇಕೆ. ಹೋಗಿಲ್ಲ ಅಲ್ಲಿ ಮಟ್ಟ ಝೂಮ್ ಬರಂಗಿಲ್ಲ. ಬಂದು ಬಂದು ತಡಿ. ಓ ಜಾಸ್ತಿ ಅದಾವ, ಏನೋ ಒಂದು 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 20 ಮೀನಾನೇ ಆಗ್ಯಾವ ಆಲ್ರೆಡಿ. ಭಾಳ ತಾತ ಹಿಡ್ಯಾಕಂತ. ನಾವು ಯಾವಾಗ ಹಿಡಿತೇವು ಏನು ಹಿಡಿಬೇಕಂತ ಭಾಳ ಆಸೆ. ನೋಡ್ಬೇಕು ಒಂದು ಸರಿ ನೆಕ್ಸ್ಟ್ ಟೈಮ್ ಮೀನ ಹಿಡಿಯೋದೊಂದು ವಿಡಿಯೋ ಮಾಡ್ತೀನಿ. ನಾವಾಗ ಗಲ್ಲ ಹಾಕಿ ನಾವೇ ಹಿಡಿಯೋದು. ಇನ್ನೊಂದು ಬರಲಿ ಹಂಗೆ, ಇದೇ ಖುಷಿಗೆ ಇನ್ನೊಂದು ಬರಲಿ ಬರಲಿ ಬರಲಿ. ಅಲ್ಲಿ ಏನೈತೆ? ಶಬಾಷ್. ಓ ಹೋ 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 ಹೋಪ್ಪ, ಶಬಾಷ್. ಇದು ಯಾವ್ದಪ್ಪ? ಕಟ್ಲಾ. ಶಬಾಷ್. ಅಲ್ಲಿ ಇಲ್ಲಿ ಇಲ್ಲಿ ಜಿದಾಡತ್ತದ. ಶಬಾಷ್. ಇದು ಸೇಮ ಕಟ್ಲಾ. ಸ್ವಲ್ಪ ಹತ್ರ ಬಂದ್ರೆ ಚಲೋ ಆಕಿದ್ ನೋಡ್ತಿದ್ದೆ ಎಲ್ಲ ಮೀನ. ತೋರಿಸ್ತೀನಿ, ಹಿಡ್ಕೊಂಡೆ ಹಿಂಗೆ ಹಿಡ್ಕೊಂಡು ತೋರ್ಸು. ಆಯ್ತು ಆಯ್ತು ಆಯ್ತು. ಇವ್ರು ದಾವಣಗೆರೆಯಿಂದ ಬಂದಾರ. ಸೊ ಎವ್ರಿ ಡೇ ಯಾವಾಗ ಬಂದೇ ಬಂದಿರ್ತಾರೆ. ಹಿಂಗೆ ಬಲಿ ಹಾಕಿ ಹೋಗಿರ್ತಾರೆ, ಮೀನಾ ಸಿಗ್ತಾವೆ. ಎಷ್ಟು ಮೀನ ಅಂದ್ರೆ ಒಂದೊಂದು ಏನೋ ಒಂದೊಂದು 10 15 20 ಮೀನ ಹಿಡ್ದಾರ. ಈಗ ಇನ್ನೂ ಅರ್ಧ ಬಲಿ ಐತಿ. ಸೊ ಒಂದು ಜಿಗಿದಾಡತ್ತೈತೆ ನೋಡ್ರಿ ಮೀನ, ಹೆಂಗೆ ಜಿಗಿದಾಡತ್ತೈತಿ. ನೀವು ಒಬ್ಬರ ಬಂದಿರಿ ಬ್ರದರ? ಏನು ನಿಮ್ದು ಟೀಮ್ ಬಂದೈತೆ? ನಿಮ್ಮ ಹೆಸರು? ಸರ್ಫರಾಜ ಸಂಪತ್. ಆ ಕಡೆ ಎಲ್ಲ ಹೊಳಿ ಅದಾವ, ಅಲ್ಲೆಲ್ಲ ಸಿಗಂಗಿಲ್ಲ? ಆ ಕಡೆದು ಹೊಳೆ ಅದು ಇಲ್ಲ? ಹೌದಾ?
ಸೊ ಬೋಟ್ ಒಳಗೆ ನಾನು ಇಳ್ದೇನೆ. ಇವ್ ಬ್ರದರ್ ಹೆಸರು ಏನು ಬ್ರದರ್ ನಿಮ್ಮ ಹೆಸರು?
ಸಂಪತ್ ಅಂತ.
ಸಂಪತ್ ಅಂತ ಹೇಳಿ. ಎಷ್ಟು ಬಲೆ ಎಷ್ಟು ಹಾಕಿರ್ತೀರಿ ಬಲೆ ಅಂದ್ರೆ?
ನಾವು ಅಂದ್ರೆ 20 ಕೆಜಿ ಹಾಕಿದ್ದೀನಿ ಬಲೆ ನಾನು ಒಬ್ಬನೇ.
ಹಾಂ.
ಹ್ಞೂ.
ನೀವು ಒಬ್ಬನೇ ಹಾಕಿರಿ?
ಹಾಂ.
ಹ್ಞೂ. ಯಾವ್ಯಾವ ಮೀನು ಹಿಡ್ದಿರಿ ನೀವು ಆಲ್ರೆಡಿ?
ಈಗ ಇದು ಕಟ್ಲ, ಇದು ಆಮೇಲೆ ಮಿರ್ಗಲ್, ಚಿಲಾಪಿಲ್ಲಿ.
ಹಾಂ ಹಾಂ ಒಂದೊಂದು ಹಿಡಿದು ತೋರಿಸ್ರಿ ಬ್ರದರ್ ಯಾವ ಅಂತ. ಸರಿ, ಅವ್ರು ಹಿಡಿದು ತೋರಿಸ್ತಾರೆ. ಆ್ಯಕ್ಚುಲಿ ನನಗೆ ಈಗ ಬೋಟ್ ಒಳಗೆ ನಿಂತೀನಿ. ವಾವ್.
ಮಿರ್ಗಲ್ ಇದು.
ಮಿರ್ಗಲ್. ಈ ಮೀನ ಹೆಸರು ಮಿರ್ಗಲ್ ಅಂತ ನೋಡ್ರಿ. ಮಸ್ತ್ ಐತೆ ಅದು ಮಿರ್ಗಲ್.
ಇದು ಕಟ್ಲ.
ಕಟ್ಲ ಈ ಸೈಡ್. ಹಾಂ, ಕಟ್ಲ ಆಲ್ರೆಡಿ ಜೀವಂತ ಐತದ. ಏ ಕಡೆಂಗಿಲ್ಲ ಅಲ್ವಾ? ಕಿಚ್ಚಂಗಿಲ್ಲ?
ಇಲ್ಲ.
ಕಿಚ್ಚಂಗಿಲ್ಲ.
ಇದು ಚಿಲಾಪಿಲ್ಲಿ.
ಚಿಲಾಪಿಲಿ. ಈ ಫಿಶಸ್ ಚಿಲಾಪಿಲಿ ಅಂತೇಳಿ.
ಇನ್ನೂ ಬೆಳೆ ತೆಗೆದಿದೆ ಏನೋ ಗಂಟ.
ಹೌದಾ? ಇದು ಬಳ್ಳಿ ಇದೇನೋ ನಿಮ್ಗೇನು ಸಿಕ್ಕೋಂಗಿಲ್ಲಲ್ಲ ಬಳ್ಳಿ ಅದು ಏನು?
ಸಿಗತ್ತಣ, ತೆಗಿಬೇಕಲ್ಲ.
ಹೌದಾ?
ಹ್ಞೂ.
ಸಿಕ್ಕ. ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ನಾ ಈ ಥರ ಬೋಟ ಹತ್ತಿದ್ದೆ. ಸೊ ಈಗ ನಾ ಬೋಟ್ನಾಗ ಅದೇನಿ. ಇವ್ರದ್ದೊಂದು ಇದಕ್ಕೇನಂತ ಬರ್ತಾರೆ?
ಇದು ಬೋಟ್ ಅಂತಾರೆ.
ಬೋಟೆ. ಹಾಂ, ಕೈಲಿ ಹಿಂಗೆ ಹಿಂಗೆ ಜಕ್ಕೊಂಡು ಹೋಗೋದೆ ಒಂಥರ ಹೆದರಿಕೆ ಬರತೈತಿ. ಸ್ವಲ್ಪ ಇಲ್ಲೇ ಡಾಕ್ಸ್ನಾಗ ಇಳ್ದೇನಿ. ಇದು ಈಗ ನಾನು ನೋಡಿದ್ರಕ್ಕಿಂತ ಇದು ದೊಡ್ಡ ಮೀನ ಸಿಕ್ತು ನಾನು. ವಾವ್, ಸೂಪರ್. ತೋರಿಸ್ಬಾ. ನಾ ನೋಡಿದ್ರೆ ಇದು ದೊಡ್ಡ ಮೀನ. ಈ ಥರ ಬಲೆ ಹಾಕಿ ಬರೋಬ್ಬರ ಜಗ್ತಾರ ಅವ್ರು. ಯಾಕಂದ್ರೆ ಭಾಳ ದೊಡ್ಡ ದೊಡ್ಡದು ಹಾಕಿರ್ತಾರೆ. ಏನೋ ಒಂದು ಒಂದು ಒಂದೊಂದು ಕಿಲೋಮೀಟ್ರ್, ದೀಡ್ ದೀಡ್ ಕಿಲೋಮೀಟ್ರ್ ಅಷ್ಟು ಇರ್ತೈತೆ ಅದು ಬಲಿ ಹಾಕ್ತಾರೆ. ಹತ್ತು ನೋಡ್ರಿ, ಒಂದೊಂದು ಸಿಕ್ತು ನೋಡ್ರಿ ಒಂದು ಬಲಿ. ಇನ್ನೊಂದು ಸಿಕ್ತ. ಅದಕ್ಕೆ ಒಂದೇ ಸಿಂಗಲ್ ಗಲ್ ಹಾಕಿರ್ತೇವಲ್ಲ, ಸಿಗೋದು ತಾಸು, ಒಂದೊಂದು ತಾಸು, ಅರ್ಧ ತಾಸು ವೇಟ್ ಮಾಡ್ಬೇಕು. ಬಟ್ ಇದು ಮಾತ್ರ ಭಾಳ ಈಸಿ. ಆ ಸ್ವಲ್ಪ ರಿಸ್ಕು ಇರ್ತೈತಿ. ಈ ಥರ ಒಂದು ಎಲ್ಲ ಹಾಕಿ ಹಿಂಗೆಲ್ಲ ಕಲೆಕ್ಟ್. ಇನ್ನೊಂದು ಸಿಕ್ತ. ವಾವ್. ನಿನ್ನ ಜೋಡಿ ಫೋಟೋ ತೊಗೊಂಡು ಮರ್ತು ಬಿಟ್ಟೆ ನಾ. ಫೋಟೋ ತೊಗೊಳೋದು ಮರ್ತು ಬಿಟ್ಟೆ. ಅದಕ್ಕೆ ಬರ್ಲಿ ತಡಿಪ, ಬರ್ತಾನ ಇಲ್ಲಿ ಅಂತೇಳಿ ವೇಟ್ ಮಾಡತ್ತಾನೆ. ಏಡಿ ಬಂದಿರ್ತಾವ ಏಡಿ. ವಾವ್, ಇನ್ನೊಂದು ಬಂತ. ಸೂಪರ್. ನಮ್ಮ ಉನ್ಕಲ್ಕೆರೆ ಒಳಗೂ ಮೀನಾ ಭಾಳ ಅದಾವ.
ಆ ಸುರ್ಮಾ ಅಂತಾರಲ್ಲ, ಸುರ್ಮಾ ಮೀನ ಇರಂಗಿಲ್ಲ. ಆ ಸುಮಾರು ಸುರ್ಮಾ ಮೀನ ಇರೋದು ಇದು ಸಮುದ್ರ ಮೀನ ಅದ. ಇವೆಲ್ಲ ಕೆರೆ ಮೀನು. ಭಾಳ ಟೇಸ್ಟ್ ಆಗಿರೋ ಮೀನ ಯಾವ್ದು ತಿನ್ನೋದ್ರಾಗ? ಕಟ್ಲಾ ಕಟ್ಲಾ ಕಟ್ಟೇಡಿ ಬಾಂಗಡ. ಒಟ್ಟು ಸಮುದ್ರ ಮೀನ ಬಾಂಗಡ. ಹೌದಾ? ಓಯ್ ಶಿಟ್. ಭಾರಿ ಐತೆ ಬಿಡ. ನೀರೊಳಗೆ ಬರುತ್ತೇನೆ? ಹಾಂ, ಹೌದು ಬರುತ್ತಾ? ಹೌದೌದು. Thank you brother, thank you. ಮತ್ತೆ ಸಿಗುಮ. ಒಂದು ಆಸೆ ಇತ್ತು, ಸೊ ಹಿಂಗೆ ಬೋಟೊಳಗೆ ಹೋಗ್ಬೇಕಂತೇಳಿ. ನಾ ಯಾವಾಗಲೂ ಇಲ್ಲಿ ವಾಕಿಂಗ್ ಮಾಡಕ್ಕೆ ಬಂದಾಗ ಅದೊಂದು ಗೊತ್ತಿದೆ, ಒಂದೆಲ್ಲ ಸಲ ಹತ್ತಬೇಕು ಅಂತೇಳಿ. ಭಾಳ ಖುಷಿ ಆಯ್ತು. ಆ್ಯಕ್ಚುಲಿ ಅವ್ರು ಅಲ್ಲೇ ಕೆಳಗೆ ಅಷ್ಟೇ ಇಳಿದು ಅಷ್ಟೇ ನಿಂದಿಸಿದ್ರೆ, ಸೊ ಹೋಗುವಾಗ ಇನ್ನೂ ಮಜಾ ಬರ್ತೈತಿ. ಸೊ ಹೋಗಿಲ್ಲ, ಬಟ್ ಮೀನಾನು ನೋಡಿದೆ, ಬಲ್ ಭಾಳ ಭಾಳ ಆಗೈತೆ. ಹಾಂ, ಯಾಕೋ ಒಂಥರ ಹೆದರಿಕೆ ಹೆದರಿಕೆ ಬರತ್ತಿತ್ತು, ಡವ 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 ಅನ್ನತ್ತಿತ್ತು. ಸೊ ಖುಷಿ ಆಯ್ತು.
ಮತ್ತೇನಪ್ಪ ಅಂದರೆ ಇನ್ನೂ ದೊಡ್ಡ ದೊಡ್ಡ ಬೋಟಿಂಗ್ ನಾನು ಆ್ಯಕ್ಚುಲಿ ರೀಲ್ಸ್ ಆಗಲಿ ವಿಡಿಯೋ ಆಗಿ ನೋಡ್ತಿರ್ತೀನಿ ಯೂಟ್ಯೂಬ್ ಒಳಗೆಲ್ಲ ಮಸ್ತ್ ಮಸ್ತ್ ಮೀನ ಹಿಡ್ದಿರ್ತಾರೆ. ಸೊ ಖುಷಿ ಆಯ್ತು, ಹೆಂಗೆ ಹಿಡಿತಾರಪ್ಪ ಹೆಂಗೆ ಹಿಡಿತಾರಪ್ಪ ಮೀನ ಅಂತಂತೇಳಿ. ನಾ ಗಲ್ಲ ಹಾಕಿ ಹಿಡಿಯೋದು ನೋಡಿದ್ದೆ, ಬಟ್ ಇದೊಂದು ಬಲಿ ಹಾಕಿರ್ತಾರಲ್ಲ ಮಸ್ತ್ ಭಾಳ ಮೀನು ಹತ್ತಾವ, ಒಂದೊಂದು ಕಡೆ ಹತ್ತಾವ ಒಂದೊಂದು ಕಡೆ ಹತ್ತಂಗಿಲ್ಲ. ಸೊ ಇದು ಉಣಕಲ್ ಕೆರೆ ಒಳಗೆ ಹಿಡಿಯತ್ತಿದ್ರು ಅವ್ರು. ಇನ್ನೂ ಭಾಳ ದೊಡ್ಡ ದೊಡ್ಡ ಮೀನು ಅದಾವಂತ ಉಣಕಲ್ ಕೆರೆ ಒಳಗೆ, ಸೊ ಸಿಕ್ಕಿಲ್ಲ. ಈಗ ಲೈವ್ ಅಂತೂ ನೋಡಿಲ್ಲ, ಬಟ್ ಈಗಂತೂ ಇಷ್ಟ ನೋಡಿದ್ದೆ. ಮುಂದೆ ನೋಡೋಣ, ಆ ಥರ ಸಿಕ್ಕರೆ ವಿಡಿಯೋ ಹಾಕ್ತೇನೆ ಮತ್ತೆ. Thank you. ನಾನು ನಿಮ್ಮ Khalandar. Thank you guys, thank you. ನೋಡಿದೆ ಅಂತೂ ಇಂತೂ ಚಲೋ ಚಲೋ ಮೀನ ಹಿಡಿದ್ರೆ. ಸೊ ಮಸ್ತ್ ಮಸ್ತ್ ದೊಡ್ಡ ದೊಡ್ಡ ಮೀನ ಹಿಡ್ದಾರೆ. ಸೊ ಇನ್ನೂ ನೋಡ್ಬೇಕು, ಇನ್ನೂ ಹಾಕ್ಯಾರ, ದೊಡ್ಡ ಬಲಿನ ಹಾಕ್ಯಾರ ಅವ್ರು. ಬಟ್ ನೋಡಿ ಟೈಮ್ ಆಕೈತಿ. ಆ್ಯಕ್ಚುಲಿ ಭಾಳ ಒಂದು ಏನಂದ್ರು ದೊಡ್ಡದೈತಿ ನಮ್ಮ ಉಣಕಲ್ ಕೆರೆ ಅನ್ನೋದು. ಸೊ ದೊಡ್ಡದು ಹಾಕ್ಯಾರ ಬಲಿ, ಏನೋ ಒಂದು 1.5 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಹಾಕೈತೆ ಅದು. ಆ ಟೈಪ್ ಸುತ್ತಾರ್ದು ಹಾಕ್ಯಾರ ರೌಂಡ್ಗೆ ಅವ್ರು. ಜಕ್ಕೊಂಡ್ ಜಕ್ಕೊಂಡ್ ಹೊಂಟಾರ ಬಲಿ ಅವ್ರು. ಸೊ thank you, ಖುಷಿ ಆತ. ಸೊ ಹೆಂಗೆ ಆ್ಯಕ್ಚುಲಿ ನಾವು ಮೀನ ಹೆಂಗೆ ಹಿಡಿತಾರಂತ ನೋಡಿದ್ವಿ. ಸೊ ಈ ಥರ ಹಿಡಿತಾರೆ ಗೊತ್ತೈತಿ, ಬಟ್ ಏನೋ ಒಂಥರ ಹಿಂಗೆ ಲೈವ್ ಆಗಿ ನೋಡೋದು, ಈ ಥರ ಬಲಿ ಹಾಕಿ ಹಿಡಿಯೋದು ಏನೋ ಒಂಥರ ನೋಡೋಕೆ ಖುಷಿ ಮಜಾ ಬರ್ತೈತಿ. ಯಾಕಂದರೆ ನೋಡ್ತೇವೆ ಎಲ್ಲ ಮಾರ್ಕೆಟ್ನಾಗ ಅದು ಹೋದಾಗ ಎಲ್ಲ ಸಣ್ಣ ಸಣ್ಣ ಮೀನ ಇರ್ತಾವೆ, ಹೆಂಗೆ ಹಿಡಿದಿರ್ತಾರಪ್ಪ ಹೆಂಗೆ ಹಿಡಿದಿರಪ್ಪ ಅಂತಿರ್ತೀವಿ. ಸೊ ಎಲ್ಲ ಹಿಂಗೆ ಬಲಿ ಹಾಕಿ ಇದು ಮಾಡಿದಾಗ ಮಸ್ತ್ ಮಸ್ತ್ ಇಂಥ ದೊಡ್ಡದೈತಿ, ಏನೋ ಒಂದೊಂದು ಇಷ್ಟು ದೊಡ್ಡದೈತಿ ನೋಡ್ರಿಪ್ಪ. ನಂಗೆ ಹೇಳಕ್ಕೆ ಬರತ್ತಿಲ್ಲ ಎಷ್ಟು ಸೈಜ್ ಅಂತೇಳಿ. ಉದ್ದ ಏನೋ ಒಂದೊಂದು 2 ಮೀಟ್ರ್ 3 ಮೀಟ್ರ್ ಅಷ್ಟು ದೊಡ್ಡದೈತೆ. ಮಸ್ತ್ ಮಸ್ತ್ ದೊಡ್ಡ ಅದಾವ. ಏನೋ ಒಂದು 5 10 15 20 20 ಕೆಜಿ ಮೀನ. ಇದಕ್ಕಿಂತ ದೊಡ್ಡ ದೊಡ್ಡ ಮೀನು ಅದಾವ ಅಂತಂತಾರೆ, ಬಟ್ ಸಿಕ್ಕಿದ್ದು ನಾನು ನೋಡಿಲ್ಲ. ಬಟ್ ಇವು ಸಿಗ್ಬೋದು. Thank you, thank you for watching my video. So ಹೀಗೆ ಯಾರು ಲೈಕ್ ಮಾಡಲ್ಲ, ಶೇರ್ ಮಾಡಲ್ಲ, ಸೊ ದಯವಿಟ್ಟು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ನನ್ನ ಚಾನಲ್. ಸೊ ಮುಂದಿನ ಇನ್ನೊಂದು ವಿಡಿಯೋ ಸಿಗೋಣಂತೆ. Thank you. ಇನ್ನೊಂದು ವಿಡಿಯೋ ಮಾಡತ್ತೀನಿ, ಸೊ ದಯವಿಟ್ಟು ಅದು ಹೇಳ್ತೀನಿ ಹೆಂಗೆ ಮಾಡತ್ತೀನಿ ಏನು ಮಾಡೋದು ಅಂತ. ಸೊ ಚಲೋ ಮಾಡತ್ತೀನಿ, ಸೊ ಆದಷ್ಟು ಜಲ್ದಿ ಅದನ್ನು ತೊಗೊಂಬರ್ತೀನಿ. Thank you, bye.